ಆದರೆ ನಮ್ಮ ನಿರೀಕ್ಷೆ ರೀತಿಯಲ್ಲಿ ಆಗಿಲ್ಲ.
ಏನ್ ಕಾರಣ ಆಯ್ತು ಅಂತ ಸರ್?
ಸರ್, ಈಗ ರಿಸಲ್ಟ್ ಬಂದು
ಏನ್ ಕಾರಣ ಆಯ್ತು ಅಂತ?
ಕಾರಣ ನಿನಗೆ ಹೇಳಲ್ಲ ನಾನು,
ಸರ್, ಇಲ್ಲ ಸರ್,
ಸರ್, ಈಗ ಗ್ಯಾರಂಟಿ, ಸರ್, ಈಗ
ಪಾರ್ಟಿನಲ್ಲಿ
ಸರ್ ಈಗ
ಏನೋ
ಸಚಿವ
ರಿಸಲ್ಟ್,
ನಿಮಗೆಲ್ಲ ಹೇಳಲ್ಲ,
ಗ್ಯಾರಂಟಿಗಳ ವಿಚಾರದಲ್ಲಿ ಸರ್,
ಸರ್ ರಿಸಲ್ಟ್
ಮೈಸೂರಿಂದು.
ನಿಮಗೆಲ್ಲ ಹೇಳಲ್ಲ,
ಆಧಾರದ ಮೇಲೆ
ಸರ್
ಪಾರ್ಟಿನಲ್ಲಿ ಹೇಳ್ತೀನಿ ನಾನು.
ಸರ್, ಈಗ ರಿಸಲ್ಟ್ ಬಂದಾದ ನಂತರದಲ್ಲಿ
ಸರ್ ಈಗ ಗ್ಯಾರಂಟಿಗಳ ವಿಚಾರದಲ್ಲಿ ತೊಂದರೆ ಆಗುತ್ತೆ ಸರ್.
ಮೀಡಿಯಾದವ್ರ ಮುಂದೆ ಎಲ್ಲ ಚರ್ಚೆ ಮಾಡಲ್ಲ.
ಸರ್ ಸರ್ ಈಗ ಗ್ಯಾರಂಟಿ ವಿಚಾರದಲ್ಲಿ ಏನೋ ಬದಲಾವಣೆ ಆಗುವ ಥರದಲ್ಲಿ ಏನಾದರೂ ಇದೆಯಾ? ಗ್ಯಾರಂಟಿ, 5 ಗ್ಯಾರಂಟಿ ವಿಚಾರ,
ಹೌದು,
5 ಗ್ಯಾರಂಟಿ
5 ಗ್ಯಾರಂಟಿ, ಯಾಕಂದ್ರೆ ಕೆಲವರು ಅದು ಮರುಪರಿಶೀಲಿಸಿ ಅಂತ ಹೇಳ್ತಾರೆ, ನಿಮ್ಮ ಪಾರ್ಟಿಯವರು ಹೇಳ್ತಾ ಇದ್ದಾರೆ.
ನಿಮ್ಮ ಪಕ್ಷದವರು
ಹಾಗಾಗಿ
5 ಗ್ಯಾರಂಟಿಗಳು ಕೂಡ ಮುಂದುವರಿತವೆ,
ಮುಂದುವರಿದು.
ಪರಿಶೀಲನೆ ಆ ಥರದ್ದು ಏನಾದ್ರು ಇದೆಯಾ ಅಂತ ಸರ್?
ಆ ಥರದ.
ಇನ್ನ ಮುಂದುವರಿತವೆ ಅಂತಂದ್ರೆ ಇನ್ನೊಂದು ಕ್ವಶನ್ ಯಾಕೆ ಕೇಳ್ತೀರಿ?
ಓಕೆ ಸರ್.
5 ಗ್ಯಾರಂಟಿಗಳು ಕೂಡ ಮುಂದುವರಿತವೆ. ಅದು ಬಡವರ ಪ್ರೋಗ್ರಾಮ್, ಚುನಾವಣೆಗೋಸ್ಕರ ಮಾಡಿದ್ದು. ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ಮಾಡಿದ್ದಾರೆ. ಅದರಿಂದ ಆ ಕಾರ್ಯಕ್ರಮಗಳು, ಬಡವ ಕಾರ್ಯಕ್ರಮಗಳನ್ನು ನಿಲ್ಲಿಸಲ್ಲ.
ಸರ್, ರಾಜ್ಯದಲ್ಲಿ ಮತ್ತೆ ಮುಂಗಾರಿನ ವೈಫಲ್ಯದ ಲಕ್ಷಣಗಳು ಕಾಣ್ತಾ ಇದೆ ಸರ್. ಮಳೆ ನಿರೀಕ್ಷೆ ಪ್ರಮಾಣವಾಗಿ ಬೀಳ್ತಾ ಇಲ್ಲ, ಡ್ಯಾಮ್ಗಳಲ್ಲಿ ನೀರು ಬರ್ತಾ ಇಲ್ಲ.
ಜೂನ್ 15 ಆಯ್ತು, ನಿರೀಕ್ಷಿತ ಪ್ರಮಾಣದಲ್ಲಿ ಮಳೆ ಆಯ್ತಾ ಇಲ್ಲ. ಆ ಮೋಡ ಬಿತ್ತನೆ ಏನಾರು ಮಾಡ್ತೀರಾ ಅಂತ?
ಇನ್ನೂ ಇದೆಯಲ್ಲ ಈ ತಿಂಗಳು, ಇನ್ನೂ 10 ದಿನ ಇದೆಯಲ್ಲ.
ಅಲ್ಲ, ಮೋಡ ಬಿತ್ತನೆ ಆತರ ಏನಾರು ಗುರಿ? ಮೋಡ ಬಿತ್ತನೆ ಮಾಡ್ತೀರಾ, ಅದೇನಾರು ಗುರಿ?
ಮೋಡ ಬಿತ್ತನೆ ಮಾಡ್ತೀವಿ, ಮೋಡ ಇಲ್ಲ. ಮೋಡ ಬಿತ್ತನೆ ಅಂದ್ರೆ ಏನು? ಮೋಡ ಇದ್ರಲ್ಲೂ ಬಿತ್ತನೆ ಮಾಡ್ತಾರೆ.
ಅದೇ ಆತರ ಏನಾರು ಉದ್ದೇಶ ಇದೆಯಾ ಅಂತ.
ನೀನು ಅರ್ಥ ಮಾಡ್ಕೊಳ್ಳಯ್ಯ. ಮೋಡ ಬಿತ್ತನೆ ಅಂತಂದ್ರೆ ಮೋಡ ಇದ್ರೆ ಬಿತ್ತನೆ ಮಾಡಿ, ಮೋಡನೇ ಇಲ್ಲದ್ರೆ ಬಿತ್ತನೆ ಹೆಂಗ್ ಮಾಡ್ತೀರಿ? ನಾವು ನೋಡೋಣ ಅದನ್ನ. ಟೆಕ್ನಿಕಲ್ ಪರ್ಸನ್ಸ್ ಅಂತ ಕೇಳೋದು. I am not an expert.